ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೆಪ್ಟೆಂಬರ್ 24ರಿಂದ ಅಂದರೆ ನಾಳೆಯಿಂದ ಈ 3 ರಾಶಿಯವರ ಅದೃಷ್ಟ ಬದಲಾಗಲಿದೆ. ಮಂಗಳ ಮತ್ತು ಚಂದ್ರನ ಸಂಯೋಗ ಮಹಾಲಕ್ಷ್ಮಿ ರಾಜಯೋಗವನ್ನು ಸೃಷ್ಟಿಸಲಿದೆ. ಇದು 3 ರಾಶಿಗಳ ಜನರಿಗೆ ಒಳ್ಳೆಯ ಸಮಯವನ್ನು, ಶುಭ ಸಮಯವನ್ನು ತರಲಿದೆ. ಇದರ ಜೊತೆಗೆ ಅನಿರೀಕ್ಷಿತ ಆರ್ಥಿಕ ಲಾಭದ ಸಾಧ್ಯತೆಗಳು ಕೂಡ ನಿಮಗೆ ಇರುತ್ತೆ. ಒಟ್ಟಾರೆ ಮಹಾಲಕ್ಷ್ಮಿ ರಾಜಯೋಗ ಅನ್ನುವಂಥದ್ದು ಈ 3 ರಾಶಿಯವರಿಗೆ ಅದೃಷ್ಟದ ದಿನಗಳನ್ನು ತರ್ತಾ ಇದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಕಾಲಕಾಲಕ್ಕೆ ಸಾಕ್ತವೆ, ಶುಭ ಮತ್ತು ರಾಜಯೋಗಗಳ ಪರಿಣಾಮವನ್ನು ಸೃಷ್ಟಿ ಮಾಡ್ತವೆ. ಇವುಗಳ ಪರಿಣಾಮ ಮಾನವನ ಜೀವನದ ಮೇಲೆ ಗೋಚರಿಸುತ್ತೆ. ಸೆಪ್ಟೆಂಬರ್ 24 ಅಂದರೆ ನಾಳೆ ಶಾಂತಿ, ಸ್ಥಿರತೆ ಮತ್ತು ಆಧ್ಯಾತ್ಮವನ್ನು ಪ್ರತಿನಿಧಿಸುವ ಚಂದ್ರನು ತುಲಾರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇದೇ ರಾಶಿಯಲ್ಲಿ ಗ್ರಹಗಳ ಅಧಿಪತಿಯಾದ ಮಂಗಳ ಈಗಾಗಲೇ ತುಲಾರಾಶಿಯಲ್ಲೇ ಇದ್ದಾನೆ. ಹಾಗಾಗಿ ಮಂಗಳ ಮತ್ತು ಚಂದ್ರನ ಸಂಯೋಗ ಆಗಿರುತ್ತೆ. ಇದು ಮಹಾಲಕ್ಷ್ಮಿ ರಾಜಯೋಗವನ್ನು ಸೃಷ್ಟಿ ಮಾಡುತ್ತೆ. ಇದು ಕೆಲವು ರಾಶಿಗಳಿಗೆ ಅದೃಷ್ಟವನ್ನು ತರುತ್ತೆ, ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಹಾಗಾದರೆ ಅದೃಷ್ಟವಂತ ರಾಶಿಗಳು ಯಾರ್ಯಾರು ನೋಡ್ತಾ ಹೋಗೋಣ. ಮೊದಲಿಗೆ ಕನ್ಯಾ ರಾಶಿ. ಮಹಾಲಕ್ಷ್ಮಿ ರಾಜಯೋಗ ನಿಮ್ಮ ಬದುಕಲ್ಲಿ ಬದಲಾವಣೆ ತರುತ್ತೆ ಕನ್ಯಾ ರಾಶಿಯವರಿಗೆ. ಮತ್ತು ಈ ರಾಜಯೋಗ ನಿಮ್ಮ ರಾಶಿಯ ಸಂಪತ್ತನ್ನ ಮತ್ತು ಮಾತಿನ ಮನೆಯಲ್ಲಿ ರೂಪುಗೊಳ್ತಾ ಇದೆ. ಸಂಪತ್ತಿನ ಮನೆ ಮತ್ತು ರಾಶಿ ನಿಮ್ಮ ಮಾತಿನ ಮನೆಯಲ್ಲಿ ಈ ಒಂದು ರಾಜಯೋಗ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ನೀವು ಕಾಲಕಾಲಕ್ಕೆ ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಅನುಭವಿಸ್ತೀರಿ. ಹೆಚ್ಚುವರಿಯಾಗಿ ನಿಮ್ಮ ಮಾತು ಮತ್ತು ಆ ಮಾತಿನ ಪ್ರಭಾವ ಹೆಚ್ಚಾಗತ್ತೆ. ಹೀಗಾಗಿ ಈ ಸಮಯದಲ್ಲಿ ಜನರು ನಿಮ್ಮ ಮಾತಿನ ಪ್ರಭಾವಕ್ಕೆ ಒಳಗಾಗ್ತಾರೆ ಮತ್ತು ಜನರನ್ನು ಮೆಚ್ಚಿಸುವಂಥ ಮಾತುಗಳನ್ನು ನೀವು ಆಡ್ತೀರಿ. ಮತ್ತು ನೀವು ಸಿಕ್ಕಾಕೊಂಡಿರುವಂತಹ ಎಲ್ಲರೂ ಯಾರಿಗಾದರೂ ಹಣ ಕೊಟ್ಟದಿದ್ರೆ, ಇನ್ನು ಬರ್ತಾ ಇಲ್ಲ ಅಂತಿದ್ರೆ ಆ ಹಣವನ್ನು ವಾಪಸ್ ಮರಳಿ ಪಡಿತೀರಿ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುತ್ತೆ. ಇದಲ್ಲದೆ ಬಡ್ತಿ, ನೀವು ಕೆಲಸ ಮಾಡ್ತಾ ಇರುವಂಥವರಾಗಿದ್ದರೆ ಇನ್ನೂ ಒಂದು ಸ್ಟೆಪ್ ಮೇಲೆ, ಅಂದರೆ ನಿಮಗೆ ಬಡ್ತಿ ಸಿಗುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ಉದ್ಯೋಗಿಗಳ ಮನಸ್ಥಿತಿಯನ್ನು ಕೂಡ ಇದರಿಂದ ಹೆಚ್ಚು ಮಾಡುತ್ತೆ. ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಅದ್ಭುತ ಯೋಗ ಕೂಡ ನಿಮಗೆ ಇದೆ. ದೀರ್ಘಕಾಲದವರೆಗೆ ಸಂಬಂಧದಲ್ಲಿರುವಂಥವರಿಗೆ ಅವರ ಮದುವೆಯನ್ನು ಕೂಡ ಅಂತಿಮಗೊಳಿಸಬಹುದು. ಹಾಗೆ ಇನ್ನು ಮುಂದಿನ ರಾಶಿ ಅಂತಂದರೆ ಕಟಕ ರಾಶಿ. ಕಟಕ ರಾಶಿಯವರು ಕೂಡ ಮಹಾಲಕ್ಷ್ಮಿ ರಾಜಯೋಗದ ರಚನೆ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ದಿನಗಳನ್ನು ತರುತ್ತೆ. ಹಾಗೆ ಈ ರಾಜಯೋಗ ರಾಶಿಚಕ್ರ ಚಿಹ್ನೆಯ ಆಸ್ತಿ ಮತ್ತು ಭೌತಿಕ ಸೌಕರ್ಯಗಳ ಮನೆಯಲ್ಲಿ ರೂಪುಗೊಳ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸೌಕರ್ಯಗಳು ಮತ್ತು ಐಷಾರಾಮಿ ಜೀವನ ಹೆಚ್ಚಾಗುತ್ತೆ. ಇದಲ್ಲದೆ ನಿಮ್ಮ ವಿರೋಧಿಗಳ ಸಮಾಧಾನ ಕೂಡ, ವಿರೋಧಿಗಳ ಸಮಾಧಾನ ಹೆಚ್ಚಾಗತ್ತೆ. ಜೊತೆಗೆ ಉದ್ಯಮಿಗಳಿಗೆ ಮನಸ್ಸಿನಲ್ಲಿ ಒಂದು ರೀತಿ ಶಾಂತಿ ತರುತ್ತೆ.
ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸುವ ಮಾರ್ಗ ಕೂಡ ಯುವ ಜನರಿಗೆ ಹೆಚ್ಚಿನ ಒಂದು ಪ್ರಯೋಜನವನ್ನು ತರುತ್ತೆ. ಮತ್ತು ರಿಯಲ್ ಎಸ್ಟೇಟು ಇಂತಹ ಕೆಲಸಗಳಲ್ಲಿ ಮಾಡ್ತಾ ಇರುವಂಥವ್ರಿಗೂ ಕೂಡ, ಮತ್ತು ಆಸ್ತಿ ಅಥವಾ ಭೂಮಿ ವ್ಯವಹಾರ ಇಂಥದ್ರಲ್ಲಿ ಮಾಡ್ತಾ ಇರುವಂಥವ್ರಿಗೂ ಕೂಡ ಹೆಚ್ಚಿನ ಒಂದು ಪ್ರಯೋಜನವನ್ನು ನೀವು ಕಾಣೋದಕ್ಕೆ ಸಾಧ್ಯವಾಗತ್ತೆ. ನಿಮ್ಮ ಅತ್ತೆ ಮತ್ತು ಮಾವಂದಿರೊಂದಿಗಿನ ನಿಮ್ಮ ಸಂಬಂಧ ಕಟಕ ರಾಶಿಯವರಿಗೆ ಇನ್ನೂ ಬಲವಾಗ್ತಾ ಹೋಗುತ್ತೆ. ಇನ್ನು ಕುಂಭರಾಶಿ. ಮಹಾಲಕ್ಷ್ಮಿ ರಾಜಯೋಗ ಕುಂಭರಾಶಿಯ ಜನರಿಗೆ ಸಕಾರಾತ್ಮಕ ಬದಲಾವಣೆ ತರುತ್ತೆ. ಈ ರಾಜಯೋಗ ನಿಮ್ಮ ಸಂಚಾರದ 9ನೇ ಮನೆಯಲ್ಲಿ ರೂಪುಗೊಳ್ತಾ ಇದೆ. ಆದ್ದರಿಂದ ಈ ಸಮಯದಲ್ಲಿ ಅದೃಷ್ಟ ನಿಮ್ಮ ಕಡೆಗೆ ಇರುತ್ತೆ. ನೀವೇನೇ ಕೆಲಸ ಮಾಡಿದ್ರೂ ಅದೃಷ್ಟ ನಿಮ್ಮ ಜೊತೆಗಿರುತ್ತೆ. ಮತ್ತು ಈ ಅವಧಿಯಲ್ಲಿ ನಿಮ್ಮ ವ್ಯಕ್ತಿತ್ವ ಸುಧಾರಿಸುತ್ತೆ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಅಲ್ಲದೆ ನಿಮ್ಮ ಕೆಲಸದಲ್ಲಿ ಬಡ್ತಿ ಕೂಡ ನೀವು ಪಡಿಬಹುದು, ಅಂದರೆ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ಹೆಚ್ಚಿನ ಜವಾಬ್ದಾರಿ ಕೂಡ ನಿಮಗೆ ಸಿಗತ್ತೆ ಕೆಲಸದಲ್ಲಿ, ಮತ್ತು ನಿಮ್ಮ ಸಂಬಳ ಕೂಡ ಹೆಚ್ಚಾಗತ್ತೆ. ನಿಮ್ಮ ಸಂಗಾತಿಯಿಂದ ನೀವು ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಅಲ್ಲದೆ ಅವಿವಾಹಿತರಿದ್ದರೆ ಈ ಸಮಯದಲ್ಲಿ ಮದುವೆಯ ಪ್ರಸ್ತಾಪಗಳು ಕೂಡ ಬರ್ತವೆ. ಮತ್ತೆ ಹಾಗೆಯೇ ನಿಮ್ಮ ಮನಸ್ಸು ಸಂತೋಷ ಮತ್ತು ಸಂತೃಪ್ತಿಯಿಂದ ಇರಲಿದೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಉತ್ತಮ ಸಾಧನೆಗಳನ್ನು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.